ಕಲ್ಯಾಣವನ್ನ ಬಿಟ್ಟು ಸೊನ್ನಲಗಿ ಗ್ರಾಮಕ್ಕೆ ಬರ್ತಾರ. ಗುರು ಮಹಾಮಂತ್ರವನ್ನು ಪಡೆದುಕೊಂಡು ಸೊನ್ನಲಗಿ ಗ್ರಾಮದೊಳಗ ಬಂದು ವಾಸವನ್ನು ಮಾಡ್ತಾರ. ಎಷ್ಟೋ ದಿವಸ ಆಗಿತ್ತು ಹೋಗಿ ತಾಯಿ ನನ್ನಪ್ಪ ಬಂದಾನ ತಿಳಿದುಕೊಂಡು ಹಂಬಲಿಸಿ ಎತ್ತಿಕೊಂಡು ಮುದ್ದಾಡಿದಳು. ಆಗ ಸಿದ್ದರಾಮೇಶ್ವರಗ ಕೆರೆ ನೀರಿಲ್ಲಾರ್ದಾಗ ನೀರವನ್ನು ಕೊಟ್ಟಿದ್ದಂತ ಮಾಸಿದ್ಧ ಯೋಗಿ ಕೇಳ್ತಾನ, ಅವನಿಗೆ ಜಾಗ ಕೊಟ್ಟಾನ ಅಲ್ಲಿ ಇರಾಕ್. ಏನು ಬೇಡ್ತಿ ಬೇಡ ತಂದಾಗ ಅವಾಗ ಜಾಗ ಕೊಟ್ಟಾನ, ಜಾಗ ಬೇಡಾನ ಪುಣ್ಯಾತ್ಮರೇ. ಅವಾಗ ಇಂಥ ಸಣ್ಣ ಹುಡುಗನಲ್ಲಿ ಇಂಥ ಶಕ್ತಿಯನ್ನು ಅಡಕಾಗ್ಯಾದು. ಯಾವಾಗ ಬೇಡಿದವರಿಗೆ ಬೇಡಿದ್ದನ್ನು ಇಷ್ಟಾರ್ಥವನ್ನು ಇವನಲ್ಲಿ ಅಂತ ಕೊಡ್ತಕ್ಕಂತ ಶಕ್ತಿ ಅದ ಅಂದ್ರ ನಿನ್ನ ತಾಯಿ ಯಾರಿರ್ಬೇಕು, ನಿನ್ನ ತಂದೆ ಯಾರಿರ್ಬೇಕು, ನಿನ್ನ ಜಾಗ ಯಾವಾದ್ರ, ನಿನ್ನ ಠಿಕಾಣಿ ಯಾವಾಗ ಅಂತ ಕೇಳ್ತಾನ ಪುಣ್ಯಾತ್ಮರೇ. ಅವಾಗ ಮಹಾದೇವಲಿಂಗ ಹೇಳ್ತಾನ, ಅಪ್ಪ ನನ್ನ ಅಪ್ಪ ಜಗದೊಡೆಯ ಕೈಲಾಸದಲ್ಲಿ ಹಗಲಿರುಳು ಆ ಗುರುವಿನ ಭಕ್ತಿಯನ್ನ ಮಾಡಿ ಆ ಪರಮಾತ್ಮ ಪಾರ್ವತಿಯನ್ನ ಸೇವೆಯನ್ನು ಮಾಡಿ ಆ ಸೇವೆಯಲ್ಲಿ ಆ ಪರೀಕ್ಷೆಯಲ್ಲಿ ಪಾಸಾಗಿ ಆ ಭಗವಂತನನ್ನ ದರಿಗಿಳಿಸಿಕೊಂಡು ಬಂದಾನ. ಮಾಯನಾದ ಮಕಣಾಪುರದಲ್ಲಿ ಗುರುವಿನಿರಿಸಿ ಮುಮ್ಮೆಟ್ಟೆ ಗುಡ್ಡದ ಮೇಲೆ ಮೂರೂರು ಸ್ಥಾನದಲ್ಲಿ ಹಗ್ಗ ಕೋಲವಿಲ್ಲದೆ ಅಲ್ಲಿ ಅಂತರ ಡೇರಿನ ಹೊಡೆದುಕೊಂಡು ಕುಳಿತಾನ ನನ್ನ ಯೋಗಿನಾದ ಅಮೋಘ ಸಿದ್ಧ ಜಗದೊಡೆಯ. ಯಾವ ಭಕ್ತ ಏನು ಬೇಡ್ತಾನ ಬೇಡಿದ ಇಷ್ಟಾರ್ಥವನ್ನ ಪೂರೈಸುವಂತಹ ಶಕ್ತಿ ಅವನಲ್ಲಿ ಅದ. ಗುರುವಿನ ಬಲಿದ ಏನು ಪಡೆದುಕೊಂಡು ಬಂದಾನಂದರ ಕಾಮಧೇನು ಕಲ್ಪ ರಕ್ಷವನ್ನು ಪಡೆದುಕೊಂಡು ಬಂದಾನ. ಅದಕ್ಕಾಗಿ ಯಾರು ಭಕ್ತರು ಏನು ಬೇಡ್ತಾರೆ ಬೇಡಿದ ಕೂಡ ಅಂತ ಶಕ್ತಿ ಅವನಲ್ಲಿ ಕೊಟ್ಟಾನ ಭಗವಂತ ಪುಣ್ಯಾತ್ಮರೇ. ಅವಾಗ ನೋಡಿ ಬರಬೇಕು, ಇವನಲ್ಲಿ ಇಂಥ ಶಕ್ತಿ ಅಂದ್ರ ಅವನಲ್ಲಿ ಎಂಥ ಶಕ್ತಿ ಅದನ್ನು ನೋಡಿ ಬರ್ಬೇಕಂತ ಸಿದ್ಧರಾಮ 12,000 ದಂಡವನ್ನು ತೆಗೆದುಕೊಂಡು ಅವರ ಜೊತೆಯಾಗಿ ಸೊನ್ನಲಗಿರಿ ಗ್ರಾಮವನ್ನು ಬಿಟ್ಟು ಎಲ್ಲಿ ಹೋಗ್ತಾನಂತ ಕೇಳಿದ್ರೆ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗ್ತಾನ. ಪಾದಯಾತ್ರೆ ನಡ್ಕೋತ ಹೋಗೋದಿತ್ತೇವ ಅವ. ಅವಾಗ ಈಗಿನಂಗ ಗಾಡಿ ವಾಹನ ಸೌಕರ್ಯ ಇದ್ದಿದ್ದಿಲ್ಲ, ನಡಿಬಿತ್ತು ಹೋಗೋದಿತ್ತು. ಸೊಲ್ಲಾಪುರದಿಂದ ಮುಮ್ಮೆಟ್ಟ ಗುಡ್ಡಕ್ಕೆ ನಡ್ಕೋತ ಹೋಗ್ಬೇಕು. ಹಾರಿ ಒಳಗ ಮಾವನ ಅಮೋಘ ಸಿದ್ಧನ ಸೊಸಿಯಾದ ಆದಿಶಕ್ತಿ ಕೊಂತಾದೇವಿ ದಾರಿ ಒಳಗಿರ್ತಾ. ಆದಿಶಕ್ತಿ ತಾಯಿ ಕೊಂತ್ಯವ ದಾರಿ ಒಳಗಿರ್ತಾ. ಯವ್ವ ಇದು ಯಾಕೆ ಹೇಳಕತ್ತೀನಿ ಅಂದ್ರೆ ನಿಮ್ಮಲ್ಲಿ ತಾಯಿಯಂದಿರ ಬಳಿ ಎಂತ ಶಕ್ತಿ ಅದಂತಕ್ಕಂಥದ್ದು ಗುರ್ತಾಗ್ಬೇಕು ನಿಮಗೆ, ಅದಕ್ಕೆ ಹೇಳಕತ್ತೀನಿ. ಆ ತಾಯಿ ಏನ್ ಮಾಡ್ತಿಳ ಅಂದ್ರ ನೀರು ತರ್ತಿದಳು. ನೀರು ತರಬೇಕಾದ್ರ ಎಂತ ಕೊಡಲೆ ತರ್ತಿಳ ಅಂತ ಕೇಳಿದ್ರೆ ಆ ಕೊಡಕ್ಕೆ 12 ತೂತಗಳಿದ್ದು ಆ 12 ತೂತಿನ ಕೊಡ ತಲೆ ಮ್ಯಾಲ ಹೊತ್ಕೊಂಡು ನೀರು ತರಾಕತ್ತಿದ್ರು.
ಈ 12,000 ದಂಡೆಲ್ಲ ಅಲ್ಲಿದೆ ಹೊಂಟಿದ್ದು. ಅವರಿಗೆಲ್ಲ ಅಂತಾಳಪ್ಪ, ಎಲ್ಲಿ ಹೋಗಾಕತ್ತೀರಿ, 12,000 ದಂಡ ತಗೊಂಡು ಎಲ್ಲಿ ಹೋಗಾಕತ್ತೀರಿ ಅಂತ ಕೇಳ್ತಾರ. ಹೀಗೆ ನಾವು ಮುಮ್ಮೆಟ್ಟಗೂಟದ ಒಡೆಯನ ಕಡೆ ಹೊಂಟೀವಿ. ಪಾ, ನಿಮಗೆ ವಿನಂತಿ ಅದ, ಪ್ರಸಾದ ಮಾಡ್ತೀನಿ, ನೀರು ಕುಡ್ದು ಹೋಗ್ರಿ. ಪ್ರಸಾದ ಮಾಡ್ತೀನಿ, ಪ್ರಸಾದ ಮಾಡ್ರಿ, ನೀರು ಕುಡ್ದು ಹೋಗ್ರಿ ಅಂತಾರ. ಅವಾಗ 12,000 ದಂಡ್ರೆಲ್ಲ ಕೊಳ್ಳನೆ ನಗುತ್ತಾರ. ಯಾಕೆ ನಗ್ತಾರ ಅಂತ ಕೇಳಿದ್ರೆ, 12 ತೂತಿನ ಕೊಡ ತಗೊಂಡು ಹೊಟ್ಟಾಳ, 12,000 ದಂಡಿಗೆಲ್ಲ ಪ್ರಸಾದ ಮಾಡ್ತೀನಿ ಅಂತಾಳ, ನೀರು ಕುಡಿಸ್ತೀನಿ ಅಂತಾಳ. ಇದು ಮನಿಗ್ ಹೋಗೋದ್ರಾಗೆ ಒಂದ್ ಎಷ್ಟು ನೀರು ಉಳಂಗಿಲ್ಲ, ನಮಗ್ ಹ್ಯಾಂಗ ಉಣಿಸ್ತಾಳ, ನಮಗ್ ಹ್ಯಾಂಗ ನೀರು ಕುಡಿಸ್ತಾಳ. ಸಹಜದಲ್ರಿ ಇದು ವಿಚಾರ ಮಾಡೋದು. ಯಾರಾದರೂ ವಿಚಾರ ಮಾಡಬಹುದು, ಇದು ಸಹಜವಾಗಿ ವಿಚಾರ ಮಾಡಬಹುದು. ಆ ತಾಯಿ ವಿನಯದಿಂದ ಕೈ ಜೋಡಿಸಿ, ಅಪ್ಪ ನಾನು ನಿಮಗೆ ಪ್ರಸಾದ ಮಾಡಿಸ್ತೇನೆ, ಒಂದ್ 10 ನಿಮಿಷ ಕೂಡ್ರಿ ಅಂತಾಳ. ಹತ್ತೇ 10 ನಿಮಿಷ ಕೂಡ್ರಿ ಅಂತಾಳ ಆ ತಾಯಿ. ಆಯ್ತ ತಿಳಿದುಕೊಂಡ ಎಲ್ಲ 12,000 ದಂಡೆಲ್ಲ ಒಂದ್ 10 ನಿಮಿಷ ಕೂತರು ಪುಣ್ಯಾತ್ಮರೇ, ಆ 12,000 ದಂಡಿಗೆಲ್ಲ ಪ್ರಸಾದವನ್ನ ಮಾಡಿ ಐದೇ ಐದು ಇಡೀ ಅಕ್ಕಿಗಳನ್ನ ಹಾಕಿ 12,000 ದಂಡಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ಯಾಳ, ಅವರಿಗೆ ನೀರು ಕುಡಿಸ್ಯಾಳ. 12,000 ದಂಡನ್ನ ಊಟ ಮಾಡಿ ಆನಂದ ಆಗಿ ಆ ತಾಯಿ ಕೇಳ್ತಾರೆ, ವಾ ನೀ ಯಾರ ಮಗಳು, ಯಾರ ಸೊಸಿ, ಯಾರ ಮನೆತನದಕ್ಕಿ, 12,000 ದಂಡಿಗೆ ಐದೇ ಐದು ಹಿಡಿ ಅಕ್ಕಿ ಹಾಕಿ ಪ್ರಸಾದವನ್ನು ಊಟ ಮಾಡಿಸಿ ಹೊಟ್ಟೆ ತುಂಬಿ ಕಳಿಸಿದಲ್ಲ, ನೀ ಅಂತ ತಾಯಿ ಅಂತಾರ, ನೀ ಅಂತ ತಾಯಿ. ಆ ತಾಯಿ ಹೇಳ್ತಾಳ, ಅಪ್ಪ ನನ್ನ ಮಾವ ಅಮೋಘ ಸಿದ್ಧ, ಅಮೋಘ ಸಿದ್ಧ ಮಹಾಪುರುಷ ಅದಾನ. 12 12 24 ವರ್ಷ ಗುರುವಿನಲ್ಲಿ ಭಕ್ತಿ ಮಾಡ್ಯಾನ. ಯೋಗಿನಾದ ಅಮೋಘ ಸಿದ್ಧನ ಸೊಸಿಯದಿ ನೀನ. ಆ ತಾಯಿ ಎಂಥ ಭಕ್ತಿ, ಎಂಥ ಶ್ರದ್ಧಾ, 12 ವರ್ಷ ಮಾವನ ಭಕ್ತಿಯನ್ನು ಮಾಡ್ಯಾಳ ತಾಯಿ. ಒಂದು ದಿವಸ ಅಲ್ಲ, 2 ದಿವಸ ಅಲ್ಲ, ನಮಗ 5 ದಿವಸದೊಳಗೆ ಎಷ್ಟೋ ವಜ್ಜೆ ಆಗ್ಯದ. ಯಾವಾಗ ಬಿಡ್ತಾರ ಹೋಗ್ಬೇಕಂತ ಗೊತ್ತೀವಿ ನಾವು ಹೊಸ ಮಂದಿ. ತಬಲ ಗವಾಯಿ ನಾವು ಯಾವಾಗ ಬಿಡ್ತಾರೋ ಜೊತೆ ಊರ್ ಕಡೆ ಹೋಗ್ಬೇಕಂತೀವಿ, ಬಿಡಲಾಗಿರ್ತೀವಿ. ಆ ತಾಯಿ 12 ವರ್ಷ ನಡಿಗಾಲಿನಿಂದ ನಡ್ಕೋತ ಹೋಗಿ ಮುಮ್ಮೆಟ ಕೂಟದ ಭಕ್ತಿ ಮಾಡಿ ಬರ್ತಾಳ. ಸಿದ್ದರಾಮೇಶ್ವರರು 12,000 ದಂಡ ತಗೊಂಡು ಈ ಸೊಸಿ ಅದಕ್ಕೆ ಕೊಂತ ಬಾಯಿ ಬಲ್ಲಿ ಇಂಥ ಶಕ್ತಿ ಅದ, ಐದೇ ಐದು ಇಡೀ ಹಾಕಿ ನಮ್ಮೆಲ್ಲರಿಗೆ ಹೊಟ್ಟೆ ತುಂಬ ಅನ್ನವನ್ನು ಹಾಕಿದಳು. ಆ ಮಾವನ ಬಲ್ಲಿ ಎಂಥ ಶಕ್ತಿ ಇರಬೇಕು ನೋಡಿ ಬರಬೇಕು. ಮನುಷ್ಯನಿಗೆ ಆಗ್ತದೆ ನೋಡ್ರಿ. ಇದು ಕಾಶಿ ಒಳಗ ಹೋದೆವು ಅಂದ್ರೆ ಇಲ್ಲಿ ಯಾರು ಹೋಗಿರ್ನ ಕೈ ಹತ್ತಿರ ನೋಡಮ್, ಕಾಶಿಗೆ ಹೋದವರು ಯವ್ವ ಯಾರು ಹೋಗಿರಿ? ಇಲ್ಲ.
ಹೋಗ್ಯಾರ ಯಾರು? ಹ್ಞೂ. ಕಾಶಿಗೆ ಹೋಗ್ಬೇಕವ್ವ. ಕಾಶಿಗೆ ಹೋದ್ರೆ ವಿಶೇಷವಾದ ಅಲ್ಲಿ ವಿಶೇಷವಾದ ಏನದಂತ ಕೇಳಿದ್ರೆ, ಕಾಶಿ ಒಳಗ ಕಾಶಿ ರಾಮೇಶ್ವರ ದರ್ಶನ ಮಾಡಬೇಕಾದ್ರ ನದಿ ಒಳಗ ಮುಳಗಬೇಕು, ಹೋಗಿ ದರ್ಶನ ಮಾಡಬೇಕು. ನದಿ ಒಳಗ 3 ಗಂಟೆಗೆ ಮುಳುಗಬೇಕು, ಹೋಗಿ ದರ್ಶನಕ್ಕೆ ನಿಂದಿರಬೇಕು. ಅಲ್ಲಿ ಇನ್ನೊಂದು ವಿಶೇಷ ಏನಂತ ಕೇಳಿದ್ರೆ, ಸಂಜೆ 6 ಗಂಟೆಲಿಂದ 8 ಗಂಟೆ ಮಠ ಕಾಶಿ ಒಳಗ ಗಂಗಾ ಪೂಜೆ ಆಗ್ತದ. ಅಲ್ಲಿ ಹೋಗಿ ನೋಡ್ಬೇಕವ್ವ, ಸಾಕ್ಷಾತ್ ಕೈಲಾಸ ಅಲ್ಲಿ ಅದ ಅನಸ್ತದ, ಕೈಲಾಸ ಅಲ್ಲಿ ಅನಸ್ತದ. ಅಂತ ಒಂದು ಪೂಜೆ ಅಲಂಕಾರ, ಅದು ಎಂತ ವೈಭವ. ಇನ್ನೂ ಈಗ ಮಾರಿ ಮುಂದೆ ನಡೆದದ ಅನಸ್ತದ ನನಗೆ. ನಾ 2 ದಿವಸ ಇದ್ರ ಆ ಪೂಜೆ ನೋಡಿ ಅಂತ ಒಂದು ಶಕ್ತಿ ಇರ್ತದ ಮಹಾತ್ಮರಲ್ಲಿ. ಆ ಸಿದ್ದರಾಮೇಶ್ವರರು ನೋಡ್ಬೇಕ ತಿಳಿದುಕೊಂಡು ಎಂತ ಶಕ್ತಿ ಅದ ಅವನಲ್ಲಿ ಹೋಗಿ ನೋಡಬೇಕಂತೇಳಿ ಸೊನ್ನಲಗಿರಿ ಗ್ರಾಮವನ್ನು ಬಿಟ್ಟು ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗುತ್ತಾನ. ಒಂದು ಪದ ಹಾಡ್ತೀನಿ, ಅದರ ಮೇಲಿಂದ ಅದ ತಾವೆಲ್ಲ ಭಕ್ತರ ಆಲಿಸಬೇಕು. ನಮ್ಮ ಗವಾಯಿಗಳು ತಬಲಾಜಿಗಳು ಸಾಥಿ ಮಾಡಬೇಕು. ಆ ನಾಡಗೌಡ ಅಮ್ಮೋಗಿ ನಾಡಿಗೆ ದೊಡ್ಡವ, ಬೇಡಿದವರಿಗೆ ಬೇಡಿದು ಕ್ವಾಟ ನಾರಿ. ನಾಡಗೌಡ ಅಮ್ಮೋಗಿ ನಾಡಿಗೆ ದೊಡ್ಡವ, ಬೇಡಿದವರಿಗೆ ಬೇಡಿದು ಕ್ವಾಟ ನಾರಿ. ಸೊನ್ನಲಗಿರಿ ಸಿದ್ದರಾಮ 12,000 ದಂಡ ತಗೊಂಡು ಅಮ್ಮಗ ಸಿದ್ಧನ ಭಕ್ತಿ ನೋಡು ನಂದಾನರಿ. ಅಮ್ಮಗ ಸಿದ್ಧನ ಭಕ್ತಿ ನೋಡು ನಂದಾನರಿ. 12,000 ದಂಡ ಕೊಡಿ ಅನ್ನ ನಾವು ಬೇಡು ನಂತ ಸೊನ್ನಲಗಿರಿ ಊರ ಬಿಟ್ಟು ನಡೆದಾರರಿ.
ದಾರಿ ಒಳಗ ಬಬಲದ ಊರ 12 ಕೋತಿನ ಕ್ವಾಡ ತೋಡು ತಾಯಿ ಕೊಂತವ ನೀರ ಅಲ್ಲಿ ತಂದಾಳರಿ. 12,000 ದಂಡಿಗೆ ನೀರ ಕೊಡು ಶಾಳರಿ. 5 ಹಿಡಿ ಅಕ್ಕಿ ಹಾಕಿ ಅಡಗಿ ತಯಾರ ಮಾಡಿ 12,000 ದಂಡಿಗೆ ಊಟ ಮಾಡಿಸಾಳರಿ. 12,000 ದಂಡ ಕೊಡಿ ಊಟ ಮಾಡಿ ಕೇಳ್ತಾರೋ ಯಾರ ಮನೆ ಹೆಣ್ಣು ಮಗಳಂದಾರಿ. ದಂಡಿನ ಮುಂದ ಕೊಂತೆವ್ವ ಹೇಳಾಳರಿ. ಮಾವಹನ ಅಮ್ಮಗ ಸೀತ ಬಾವಹನ ಅವದು ಸೀತ ಬಿಳಿಯನ ಸೀತಾನ ಮಡದಿ ಕೊಂತೆವ್ವರಿ. ಕೊಂತೆವನಲ್ಲಿ ಹಿಂದ ಸತ್ಯ ಅಮಸಿನಲ್ಲಿ ಎಂತ ಮತ್ಮ ನೋಡಿ ಬರಬುನಂತ ಮುಮ್ಮೆಡು ಬಂದಾರರಿ. ನೋಡಿ ಬರಬುನಂತ ಮುಮ್ಮೆಡು ಬಂದಾರರಿ. ಲಿಂಗ ಇಲ್ಲದವರಿಗೆ ನಾವು ಲಿಂಗ ಕಟ್ಟಲ ಬಂದೇವಂತ ಅಮ್ಮಗ ಸಿದ್ಧನ ಮುಂದ ಸುಳ್ಳ ಹೇಳಾರರಿ. 12,000 ದಂಡ ಅಂಗೈದೊಳಗ 60 ಲಿಂಗ, ಮುಂಗೈದೊಳಗ 300 ಲಿಂಗ, ಮಂಡಿ ಒಳಗ 1000 ಲಿಂಗ ತೋರ್ಯಾನರಿ. ಮಂಡಿ ಒಳಗ 1000 ಲಿಂಗ ತೋರ್ಯಾನರಿ. 12,000 ದಂಡ ಕೂಡಿ ಎಲ್ಲಿ ಲಿಂಗ ಕಟ್ಟೋನಂತ ಹಳ್ಳಿ ಸೋನನಗಿರಿ ಊರಿಗೆ ನಡೆದಾರರಿ.
ಕರಿಯೋಳು ಮೆರೆಯುವ ಅಂದೊಡಗಿ ಗ್ರಾಮದಾಗ ಶಬರ್ ಸಿದ್ಧ ಇರತಾನ, ಹೋಗೋಣ ನಡ್ರಿ. ಬೇಡಿದ್ದು ಕೊಡುತ್ತಾನ, ಕೇಳೋಣ ನಡ್ರಿ. ಪಂತ್ಯವ ಮಾಡಿದ ಭಕ್ತಿ ನಾಡ ಮ್ಯಾಲ ಸಾರ್ಯದ ಸುದ್ದಿ ಶಿವನ ಮನೆ ಅಂಶದ ಮಹಿಮಾ ತಿಳಿದಿಲ್ಲ ರೀ. ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ರಮದೇ. ನಾ ಹಾಡ್ತಾರ ಮಾಡ್ರಿ, ಸಾಕಾಯದ್ ನಮ್ಮ. ಭೂತರ ಗುರು ಶುಕ್ರಾಚಾರ್ಯ, ನವನಾತ್ರ ಗುರು ದತ್ತಾತ್ರೇಯ, ನನ್ನ ತಂದೆನಾದ ಅಮೋಘ ಸಿದ್ಧನ ಗುರು ಗುರು ಸೋಮಲಿಂಗ. ಕರಿತೆಲಿ ಮಾನವಗಂತೂ ಗುರು ಬೇಕೇ ಬೇಕು, ಗುರುವಿಲ್ಲದೆ ಮೋಕ್ಷವಾಗಲಿಕ್ಕೆ ಸಾಧ್ಯವಿಲ್ಲ. ಎಲ್ಲವರು ಎಷ್ಟು ಮಂದಿ ಜೀವ ರಾಶಿಗಳ ಮನುಷ್ಯ ಜನ್ಮ ಹುಟ್ಟಿ ಬಂದೀವಲ್ಲ, ಎಲ್ಲವರಿಗೆ ಮೋಕ್ಷದ ದಾರಿಗೆ ನಾವು ಹೋಗಬೇಕಾಗಿದ್ರೆ, ಆ ಮೋಕ್ಷಕ್ಕೆ ನಾವು ಹೋಗಿ ಮುಟ್ಟಬೇಕಾದ್ರ, ಆ ಊರಿಗೆ ನಾವು ಹೋಗಿ ಆ ಗುರಿಗೆ ಮುಟ್ಟಬೇಕಾದ್ರೆ ಏನು ಬೇಕಂತಂದ್ರ ಮೊದಲ ಗುರು ಬೇಕು. ಆ ಗುರುವಿಗೆ ಹೋಗಿ ನಾವು ಭಕ್ತಿ ಮಾಡಿ ಆ ಗುರುವಿನನ್ನ ಒಲಿಸಿಕೊಂಡು ಗುರುವಿನ ಮಹಾಮಂತ್ರವನ್ನು ಪಡೆದುಕೊಂಡೇವಂದ್ರ ನಮಗ ಬೇಡಿದ್ದ ಇಷ್ಟಾರ್ಥವನ್ನು ಪೂರೈಸ್ತಾನ ಭಗವಂತ ಪುಣ್ಯಾತ್ಮರೇ. ಸಿದ್ಧರಾಮ ಶಿವಯೋಗಿಗಳು ಬಾಲ್ಯದಲ್ಲಿ ಪರಮಾತ್ಮನ ಭಕ್ತಿಯನ್ನು ಮಾಡಿ ಆ ಶ್ರೀಶೈಲದ ಮಲ್ಲಯ್ಯನ ಒಲಿಸಿಕೊಂಡ್ರು. ಶ್ರೀಶೈಲದ ಮಲ್ಲಯ್ಯನ ಮೂರನೇ ಕಣ್ಣವನ್ನು ತೆಗೆದುಕೊಂಡ್ರು. ಆದರೆ ಆ ಅಲ್ಲಮ ಪ್ರಭುಗಳು ಸೂಕ್ಷ್ಮವಾಗಿ ಅಹಂಕಾರ ಬಂದಿತ್ತು, ಅವರ ಗರವನ್ನು ತೆಗೆದು ಚಿಮಟಿ ಅವರಿಗೆ ಮಹಾಮಂತ್ರವನ್ನು ಕೊಡಬೇಕಂತೇಳಿ ಅಲ್ಲಿ ಬಂದು ಅವರು ಅಲ್ಲಮ ಮಹಾಪ್ರಭುಗಳು.